ನೋಡಿ, ಇದನ್ನೆಲ್ಲ ದಯವಿಟ್ಟು ಇಲ್ಲಿ ಉಲ್ಲೇಖ ಮಾಡಂಗಿಲ್ಲ. ಕಾರಣ, ಕಾಫೀರ್ ಅಂದ್ರೆ ನಾನ್ ಬಿಲೀವರ್, ಕಾಫೀರ್ ಅಂದ್ರೆ ನಾನ್ ಬಿಲೀವರ್.
ನನಗೆ ನನಗೆ
ಗೊತ್ತಿಲ್ಲದೆ ಯಾಕೆ ಮಾತಾಡ್ತೀರಾ?
ನಾ ಹೇಳ್ತೀನಿ,
ಗೊತ್ತಿಲ್ಲದೆ ಯಾಕ್ರಿ ಮತ್ತೆ ಪ್ರಚೋದನೆ ಮಾಡ್ತೀರಾ?
ನಾನು ಹೇಳ್ತೀನಿ,
ಏನು ಗೊತ್ತಿಲ್ಲ,
ಮತ್ತೆ ನೋಡಿ
ನಾನು ಯಾವ
ಯಾರೋ
ಪ್ರಚೋದನೆ
ಮತಗ್ರಂಥ ಅಂತ ಹೇಳಿಲ್ಲ.
ಬರ್ಕೊಡ್ತಾರೆ, ಬಂದು ಅದನ್ನ ಹೇಳ್ತಾರೆ.
ಮಾಡ್ತಾ ಇರೋದು,
ಅಲ್ಲ, ಇಂಥವೆಲ್ಲ ಇಂಥವೆಲ್ಲ
ನಾನು ಕೇವಲ
ಪ್ರಚೋದನೆ ಮಾಡೋದು ಪ್ರಾರಂಭ ಆಯ್ತು
ಮಾತಾಡ್ತಿರ್ತೀವಿ ಅಂತಾನೆ
ಬಿಲ್ ಮಾತಾಡಿ ಅಂತ ಹೇಳಿದ್ರೆ
ನೋಡಿ.
ಅಲ್ಲ, ಗೊತ್ತಿಲ್ಲ ಮಾತಾಡ್ತಾರಂತಾನೆ ಮತ್ತೆ ತಂದಿರೋದು.
ನೋಡಿ, ಈ ಈ ಮನೆ ಈ ಈ ಹೌಸಿಂದ ಏನ್ ಸಂದೇಶ ಕೊಡ್ತಾ ಇರೋದು?
ಏನ್ ಬಾಯಿ ಬಂದಂಗ ಹಾಗೆ ಸುಮ್ಮ ಮಾತಾಡೋದೆ?
ಅಲ್ಲ, ಸನ್ಮಾನ್ ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಸದನದಿಂದ ಏನ್
ನಾನೇನು ಹೇಳಿಲ್ಲ. ನಾನು ಹೇಳಿ ನಾನೇನು ಹೇಳಿದ್ದೀನಿ?
ಅಲ್ಲ, ದ್ವೇಷ ಭಾಷಣ ತಂದಿರೋದೇ ಇಂಥ ಮಾತಾಡ್ತಾರಂತ
ಸಂದೇಶ ಕೊಡ್ತಾ ಇದ್ದೀರಿ ನೀವು? ಈ ಸದನದಿಂದ ಏನ್ ಸಂದೇಶ ಕೊಡ್ತಾ ಇದ್ದೀರಿ ನೀವು?
ಸುಪ್ರೀಂ ಕೋರ್ಟಿನ ಆದೇಶದ ಮೇಲೆ ಮಾತನಾಡಿದ್ದಾರೆ.
ಈಗ ಒಂದ್ ನಿಮಿಷ,
ಆ ಡೆಫಿನಿಷನ್ ಇದೆ, ಅದ್ರ ಬಗ್ಗೆ ಮಾತಾಡ್ಲಿ.
ಈ ಸದನದಿಂದ ಏನ್ ಸಂದೇಶ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಿ?
ಈಗ ಇದಿದೆಯಲ್ಲ,
ಎಲ್ಲ ಗ್ರಂಥದ ಬಗ್ಗೆ ಮಾತಾಡೋದೇನಿದೆ?
ಹೇಳಿದ್ರಿ, ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಮಾತಾಡಿ ಅಂತ ಹೇಳಿ.
ಇದೇ ಇದೇ ಇದೆಯಲ್ಲ, ಸತ್ಯವನ್ನ ಮರೆಮಾಚುವ ಒಂದು
ಒಂದ್ ನಿಮಿಷ.
ಅಸಂಬಂಧವಾಗಿ
ಷಡ್ಯಂತ್ರದ ಮತ್ತೆ ಜಿಹಾದ್ ಮತ್ತು ಕಿತಾಲ್ ಬಗ್ಗೆ ಹೇಳುತ್ತೆ. ಅದೊಂದು ಹೇಳುತ್ತೆ, ಮೋಮಿನ್ ಅಂದ್ರೆ ವಿಶ್ವಾಸಿ, ಯಾರು ಮೋಮಿನ್ ಅಂದ್ರೆ ಅಲ್ಲದೆ ಇರೋರು ಯಾರು ಕಾಫಿರ್. ಆ ಕಾಫಿರ್ ಏನು ಮಾಡಬೇಕು ಅಂತ ಅದು ಹೇಳೋದೇನು ಅಂತ ಹೇಳಿದ್ರೆ, ಸಬೀಲ್ ಇಲ್ಲಾಹ್ ಅಂತ ಅದು ಒಂದು ಒಂದು ಮಾತನ್ನು ಉಲ್ಲೇಖ ಮಾಡುತ್ತೆ. ಕಿತಾಲ್ ಪಿ ಸಬೀಲ್ ಇಲ್ಲಾಹ್, ಕಿತಾಲ್ ಅನ್ನೋದ್ರ ಮೂಲ ಪದ ಕತ್ಲ್ ಅಂದ್ರೆ ಅದಕ್ಕೆ ಕಿತಾಲ್ ಅನ್ನೋದ್ರ ಪದವನ್ನು ವಿಶ್ಲೇಷಣೆ ಮಾಡಿದ್ರೆ ಕತ್ಲ್ ಅಂತ ಬರುತ್ತೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ದಯವಿಟ್ಟು ಪಾಯಿಂಟ್ ಆಫ್ ಆರ್ಡರ್. ನೋಡಿ, ಇದನ್ನೆಲ್ಲ ದಯವಿಟ್ಟು ಇಲ್ಲಿ ಉಲ್ಲೇಖ ಮಾಡಂಗಿಲ್ಲ. ಕಾರಣ, ಕಾಫೀರ್ ಅಂದ್ರೆ ನಾನ್ ಬಿಲೀವರ್, ಕಾಫೀರ್ ಅಂದ್ರೆ ನಾನ್ ಬಿಲೀವರ್.
ನನಗೆ ನನಗೆ
ಗೊತ್ತಿಲ್ಲದೆ ಯಾಕೆ ಮಾತಾಡ್ತೀರಾ?
ನಾ ಹೇಳ್ತೀನಿ,
ಗೊತ್ತಿಲ್ಲದೆ ಯಾಕ್ರಿ ಮತ್ತೆ ಪ್ರಚೋದನೆ ಮಾಡ್ತೀರಾ?
ನಾನು ಹೇಳ್ತೀನಿ,
ಏನು ಗೊತ್ತಿಲ್ಲ,
ಮತ್ತೆ ನೋಡಿ
ನಾನು ಯಾವ
ಯಾರೋ
ಪ್ರಚೋದನೆ
ಮತಗ್ರಂಥ ಅಂತ ಹೇಳಿಲ್ಲ.
ಬರ್ಕೊಡ್ತಾರೆ, ಬಂದು ಅದನ್ನ ಹೇಳ್ತಾರೆ.
ಮಾಡ್ತಾ ಇರೋದು,
ಅಲ್ಲ, ಇಂಥವೆಲ್ಲ ಇಂಥವೆಲ್ಲ
ನಾನು ಕೇವಲ
ಪ್ರಚೋದನೆ ಮಾಡೋದು ಪ್ರಾರಂಭ
ಮಾತಾಡ್ತಿರ್ತೀವಿ
ಬಿಲ್ ಬಗ್ಗೆ ಮಾತಾಡಿ ಅಂತ ಹೇಳಿದ್ರೆ.
ಆಯ್ತು ನೋಡಿ.
ಅಲ್ಲ, ಗೊತ್ತಿಲ್ಲ ಮಾತಾಡ್ತಾರಂತಾನೆ ಮತ್ತೆ ತಂದಿರೋದು.
ನೋಡಿ, ಈ ಈ ಮನೆ ಈ ಈ ಹೌಸಿಂದ ಏನ್ ಸಂದೇಶ ಕೊಡ್ತಾ ಇರೋದು?
ಏನ್ ಬಾಯಿ ಬಂದಂಗ ಹಾಗೆ ಸುಮ್ಮ ಮಾತಾಡೋದೆ?
ಅಲ್ಲ, ಸನ್ಮಾನ್ ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಸದನದಿಂದ ಏನ್
ನಾನೇನು ಹೇಳಿಲ್ಲ. ನಾನು ಹೇಳಿ ನಾನೇನು ಹೇಳಿದ್ದೀನಿ?
ಅಲ್ಲ, ದ್ವೇಷ ಭಾಷಣ ತಂದಿರೋದೇ ಇಂಥ ಮಾತಾಡ್ತಾರಂತ
ಸಂದೇಶ ಕೊಡ್ತಾ ಇದ್ದೀರಿ ನೀವು? ಈ ಸದನದಿಂದ ಏನ್ ಸಂದೇಶ ಕೊಡ್ತಾ ಇದ್ದೀರಿ ನೀವು?
ಸುಪ್ರೀಂ ಕೋರ್ಟಿನ ಆದೇಶದ ಮೇಲೆ ಮಾತನಾಡಿದ್ದಾರೆ.
ಈಗ ಒಂದ್ ನಿಮಿಷ,
ಆ ಡೆಫಿನಿಷನ್ ಇದೆ, ಅದ್ರ ಬಗ್ಗೆ ಮಾತಾಡ್ಲಿ.
ಈ ಸದನದಿಂದ ಏನ್ ಸಂದೇಶ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಿ?
ಈಗ ಇದಿದೆಯಲ್ಲ,
ಎಲ್ಲ ಗ್ರಂಥದ ಬಗ್ಗೆ ಮಾತಾಡೋದೇನಿದೆ?
ಹೇಳಿದ್ರಿ, ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಮಾತಾಡಿ ಅಂತ ಹೇಳಿ.
ಇದೇ ಇದೇ ಇದೆಯಲ್ಲ, ಸತ್ಯವನ್ನ ಮರೆಮಾಚುವ ಒಂದು
ಒಂದ್ ನಿಮಿಷ.
ಅಸಂಬಂಧವಾಗಿ
ಷಡ್ಯಂತ್ರದ ಭಾಗ.
ನೋಡಿ.
ಈ ವಿಷಯ.